ಜಿಲ್ಲಾ ಅನುದಾನಿತ ಪ್ರಾಥಮಿಕ ಶಿಕ್ಷಕರ ಸಂಘ ಹಾಗೂ ಜಿಲ್ಲಾ ಅನುದಾನಿತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘ ಬೀದರ್ ವತಿಯಿಂದ ಅರವತ್ನಾಲ್ಕನೇ ಶಿಕ್ಷಕರ ದಿನಾಚರಣೆ ಹಾಗೂ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉಸ್ತುವಾರಿ ಸಚಿವರು ಈಶ್ವರ್ ಬಿ ಖಂಡ್ರೆ ಅವರು ಉದ್ಘಾಟಿಸಿ ಮಾತನಾಡಿದರು. ಗುರುಗಳಿಗೆ ಬಹಳ ಆದರವಾಗಿ ನಾವೆಲ್ಲರೂ ಕಾಣ್ತೇವೆ. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಸಾಕ್ಷಾತ್ ಪರಬ್ರಹ್ಮ ಎಂದು ಶಿಕ್ಷಕನ ವೃತ್ತಿ ಅತ್ಯಂತ ಶ್ರೇಷ್ಠವಾದ ಪವಿತ್ರವಾದ ವೃತ್ತಿಯಾಗಿದ್ದು, ಮಕ್ಕಳಿಗೆ ಪಾಠ ಹೇಳೋದರ ಜೊತೆಗೆ ಉತ್ತಮ ನಾಗರಿಕರನ್ನ ಸಮಾಜಕ್ಕೆ ನೀಡುವ ದೊಡ್ಡ ಜವಾಬ್ದಾರಿ, ಸಮಾಜವನ್ನ ಪರಿವರ್ತನೆ ಮಾಡುವ ದೊಡ್ಡ ಶಕ್ತಿ ಶಿಕ್ಷಕರಲ್ಲಿ ಇದೆ ಎಂದರು. ಇವತ್ತು ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಅವರದ್ದೇ ಆದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಹಾಗಾಗಿ ಶಿಕ್ಷಕರ ಎಲ್ಲ ಸಮಸ್ಯೆಗಳನ್ನು ಪ್ರಾಮಾಣಿಕವಾಗಿ ನಿವಾರಿಸುವ ಕೆಲಸ ಮಾಡಲಾಗುವುದು ಎಂದರು. ಚುನಾವಣೆಗೂ ಮುನ್ನ ಸರ್ಕಾರ ಪ್ರಣಾಳಿಕೆಯಲ್ಲಿ ನೀಡಿದ ಭರವಸೆಯಂತೆ ಎನ್ಪಿಎಸ್ ರದ್ದು ಮಾಡಿ ಓಪಿಎಸ್ ಜಾರಿ ಮಾಡುವ ವಿಶ್ವಾಸ ವ್ಯಕ್ತಪಡಿಸಿದರು. ಕಲ್ಯಾಣ ಕರ್ನಾಟಕ ಭಾಗದ ಶಾಲಾ ಕಾಲೇಜುಗಳ ಅಭಿವೃದ್ಧಿ ಜೊತೆಗೆ ಶಿಕ್ಷಕರ ವೇತನ ಹೆಚ್ಚುವರಿ ಮಾಡುವುದು ಬೇಡಿಕೆ ಇದ್ದು, ಅದನ್ನು ಪೂರೈಸುವ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು, ಖಾಲಿ ಹುದ್ದೆಗಳ ಭರ್ತಿ ಮಾಡಲಾಗುವುದು ಎಂದು ತಿಳಿಸಿದರು. ಶಿಕ್ಷಕರು ನಿಂತ ನೀರಾಗಿ ಇರದೆ ನಿರಂತರ ಕಲಿಕೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಹಿನ್ನೆಲೆ ಹೊಸ ಹೊಸ ತಂತ್ರಜ್ಞಾನ ಬಳಸಿಕೊಂಡು ಶೈಕ್ಷಣಿಕ ಅಭಿವೃದ್ಧಿ ಮಾಡಬೇಕು ಎಂದರು. ಕಾರ್ಯಕ್ರಮ ಉದ್ದೇಶಿಸಿ ಜೆಡಿಎಸ್ ನಾಯಕ ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರು ಮಾತನಾಡಿ, ಶಿಕ್ಷಕರ ಸೇವೆಯನ್ನ ಕೊಂಡಾಡಿದರು. ಉತ್ತಮ ಸಮಾಜ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರ ಹಿರಿಯದಾಗಿದೆ. ಶಿಕ್ಷಕರ ಸಮಸ್ಯೆಗೆ ಸ್ಪಂದಿಸಿ ಪರಿಹರಿಸಲು ಪ್ರತಿಯೊಬ್ಬರೂ ಮುಂದಾಗಬೇಕು ಎಂದು ಸಲಹೆ ನೀಡಿದರು. ಈ ಹಿಂದೆ ಅನುದಾನ ಸಮಸ್ಯೆ ಎದುರಾದಾಗ ಸ್ವತಃ ಒಂದು ತಿಂಗಳು ಓಡಾಡಿ ಶಿಕ್ಷಕರೊಂದಿಗೆ ಚಳವಳಿ ನಡೆಸಿ ಅನುದಾನ ಕೊಡಿಸಿದ್ದನ್ನ ಅವರು ಸ್ಮರಿಸಿದರು. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಅನುದಾನ ರಹಿತ ಶಿಕ್ಷಕರು ತೀವ್ರ ಸಮಸ್ಯೆಯಲ್ಲಿ ಸಿಲುಕಿದ್ರು. ಅನುದಾನಕ್ಕಾಗಿ ಸರ್ಕಾರದ ಮುಂದೆ ಬೇಡಿಕೆ ಮಂಡಿಸಿದ್ರು. ನಾನು ಶಿಕ್ಷಕರ ಪರವಾಗಿ ಆಗಿನ ಸರ್ಕಾರದ ಮೇಲೆ ಒತ್ತಡ ಹೇರಿ ಮನವೊಲಿಸಿ ಅನುದಾನ ಸಮಸ್ಯೆ ನಿವಾರಣೆಗೆ ನೂರ ನಲವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದೆ. ಅನುದಾನ ರಹಿತ ಶಿಕ್ಷಕರ ಸಮಸ್ಯೆಗೆ ಶಾಶ್ವತ ಪರಿಹಾರ ಕೊಡಿಸಿದ್ದೆ. ಅಧಿಕಾರ ಮುಖ್ಯ ಅಲ್ಲ, ಸೇವೆ ಮುಖ್ಯ, ಸೇವೆ ಮಾಡುವ ಮನಸ್ಸು ಇರಬೇಕು ಎಂದು ಸೂರ್ಯಕಾಂತ್ ನಾಗಮಾರಪಳ್ಳಿಯವರು ಮಾತನಾಡಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಉತ್ತಮ ಶಿಕ್ಷಕರಿಗೆ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಗೌರವಿಸಿದ್ದು, ನೆನಪಿನ ಕಾಣಿಕೆ ದಾಸೋಹ ಸೇವೆಯನ್ನ ವಿಜಯಶ್ರೀ ಹೆಲ್ತ್ ಕೇರ್ ಆಸ್ಪತ್ರೆ ಎಂಡಿ ಡಾಕ್ಟರ್ ಸಚಿನ್ ಪಾಟೀಲ್ ಅವರು ಮಾಡಿದರು. ಎಲ್ಲ ಶಿಕ್ಷಕರಿಗೂ ಬಂದಂತಹ ಅತಿಥಿ ಗಣ್ಯರಿಗೆ ಪ್ರಸಾದ ದಾಸೋಹ ಸೇವೆಯನ್ನ ಕೆಬಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಬಾಬುವಾಲಿ ಹಾಗೂ ಉದ್ಯಮಿಗಳಾದ ಜಯರಾಜ ಖಂಡ್ರೆ ಮಾಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಅನುದಾನಿತ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಹಾಗೂ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸುಧೀರ್ ರಾಗ ಅವರು ಮಾತನಾಡಿದರು. ವೇದಿಕೆಯ ಮೇಲೆ ಮಹಾಲಿಂಗ ಸ್ವಾಮೀಜಿ, ಸೋಮಶೇಖರ್ ಬಿರಾದರ್, ಮಾಜಿ ಬೋರ್ಡ್ ಅಧ್ಯಕ್ಷರು ಬಾಬು ವಾಲಿ, ಉದ್ಯಮಿಗಳಾದ ಜಯರಾಜ ಖಂಡ್ರೆ, ಪ್ರಮುಖರಾದ ಸಂಗಶೆಟ್ಟಿ ಹಲಬರ್ಗೆ, ಸಂತೋಷ ಪಾಟೀಲ್, ರಮೇಶ್ ಬಿರಾದರ್, ಡಾಕ್ಟರ್ ಸಚಿನ್ ಪಾಟೀಲ್, ಚಂದ್ರಕಾಂತ ಹೆಬ್ಬಾಳೆ, ವಿಜಯಕುಮಾರ್ ಪಾಟೀಲ್, ಶಿವಯೋಗಿ, ಸುಧೀರ್ ರಾಗ, ಧನರಾಜ್ ಕೋಡ್ಗಿ ಸೇರಿದಂತೆ ಮತ್ತಿತರರು ಇದ್ದರು. ಶಿಕ್ಷಕರು, ಅನುದಾನಿತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘದ ಪ್ರಮುಖರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಸಡಗರದಿಂದ ಈ ಶಿಕ್ಷಕರ ದಿನಾಚರಣೆ ಮಾಡ್ತಾ ಇದ್ದಾರೆ. ನಾವೆಲ್ಲ ಸೆಪ್ಟೆಂಬರ್ ಐದನೇ ತಾರೀಕಿಗೆ ಶಿಕ್ಷಕರ ದಿನಾಚರಣೆ ಮಾಡ್ತೀವಿ. ಆದ್ರೆ ಇವತ್ತು ಎಲ್ಲ ಕಡೆ ರಾಜ್ಯಾದ್ಯಂತ, ಜಿಲ್ಲಾದ್ಯಂತ ಈ ಒಂದು ಕಾರ್ಯಕ್ರಮ ನಡೀತವೆ. ಹೀಗಾಗಿ ಸೆಪ್ಟೆಂಬರ್ ಒಳಗಾಗಿ ಒಂದು ದಿನಾಂಕ ನಿಗದಿ ಮಾಡಿ ಈ ಒಂದು ಕಾರ್ಯಕ್ರಮ ಮಾಡುವಂಥದ್ದು ಒಂದು ಪ್ರಥಾ ಇದೆ. ಆದ್ಮೇಲೆ ಇವತ್ತು ನಮ್ಮ ರಾಷ್ಟ್ರ ಒಂದು ಧಾರ್ಮಿಕ ಪ್ರಧಾನವಾದಂತಹ ಒಂದು ರಾಷ್ಟ್ರ. ಗುರುಗಳಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ನಾವೆಲ್ಲ ಗೌರವವನ್ನು ಕೊಡ್ತೇವೆ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಅಂತ ಹೇಳ್ತೀವಿ. ಯಾವ ರೀತಿಯಲ್ಲಿ ಮಾತೃದೇವ ಭವ, ಪಿತೃದೇವ ಭವ, ಆಚಾರ್ಯ ದೇವ ಭವ, ತಾಯಿ ದೇವರು, ತಂದೆ ದೇವರು, ತಾಯಿ ತಂದೆ ಆದ್ಮೇಲೆ ಬರುವವರೇ ಗುರು. ಗುರುವಿಗೆ ಅತ್ಯಂತ ಮಹತ್ವದಾದಂತಹ ಶ್ರೇಷ್ಠವಾದಂತಹ ಒಂದು ಸಾಧನೆಯನ್ನು, ಒಂದು ಒಂದು ಗೌರವವನ್ನು ನಾವು ಕೊಟ್ಟಿದ್ದೇವೆ. ಶಿಕ್ಷಕ ವೃತ್ತಿ ಅತ್ಯಂತ ಪವಿತ್ರವಾದಂತಹ ಒಂದು ವೃತ್ತಿ. ಇವತ್ತು ನೋಡ್ಬೇಕು ಅಂದ್ರೆ ನೀವು ನೋಡಿ, ಒಬ್ಬ ರಾಜ ಸಮಾಜದಲ್ಲಿ ಯಾರು ಸೇವೆ ಮಾಡ್ತಾ ಇದ್ದಾನೆ ಅಂತವರೆಲ್ಲರಿಗೆ ಕರೆಸಿ, ನಾನು ಯಾರು ಪರಿವರ್ತನೆ ಮಾಡ್ತಾರೆ, ಬದಲಾವಣೆ ಮಾಡ್ತಾರೆ, ಸುಧಾರಣೆ ಮಾಡ್ತಾರೆ ಅಂತವ್ರಿಗೆ ಆಯ್ಕೆ ಮಾಡೋಣ ಅಂತ ಹೇಳಿ ಕರ್ಕೊಂಡು ಬನ್ನಿ ಅಂತ ಹೇಳಿದಾಗ ವೈದ್ಯರು ಬರ್ತಾರೆ, ಇಂಜಿನಿಯರ್ ಬರ್ತಾರೆ, ಕುಶಲಕರ್ಮಿಗಳು ಬರ್ತಾರೆ, ರಾಜಕಾರಣಿಗಳು ಬರ್ತಾರೆ, ಎಲ್ಲರೂ ಬರ್ತಾರೆ. ಅವರೆಲ್ಲರೂ ಬಂದಂತಹ ಸಂದರ್ಭದಲ್ಲಿ ರಾಜ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಒಬ್ಬ ಶಿಕ್ಷಕನನ್ನು ಆಯ್ಕೆ ಮಾಡಿ ಸಮಾಜವನ್ನು ಪರಿವರ್ತನೆ ಮಾಡುವಂಥದ್ದು, ಬದಲಾವಣೆ ಮಾಡುವಂತ ಸಾಮರ್ಥ್ಯ ಯಾರ ಮೇಲಾದ್ರೂ ಇದ್ರೆ ಅದು ಶಿಕ್ಷಕರಲ್ಲಿ ಮಾತ್ರ ಇದೆ ಅನ್ನುವಂಥ ಮಾತನ್ನು. ನನಗೆ ನನ್ನ ತಂದೆ ತಾಯಿ ಜನ್ಮ ಕೊಟ್ಟಿದ್ದಾರೆ ಅಂದ್ರೆ ನನಗೆ ಅಜರಾಮರವಾಗಿ ಮಾಡಿದಂಥವ್ರು, ನನ್ನ ಬದುಕನ್ನು ಕಟ್ಟಿಕೊಟ್ಟಂಥವ್ರು ಯಾರಾದ್ರೂ ಇದ್ರೆ ಅದು ಶಿಕ್ಷಕರು ಅನ್ನುವಂಥ ಮಾತನ್ನು Alexander the Great. My parents have given me the birth, but my teacher has made me immortal ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಒಬ್ಬ ಗ್ರೀಕ್ ಶಿಕ್ಷಕ ಹೇಳ್ತಾನೆ, ಒಂದು ಮಗುವಿಗೆ ನನಗೆ ಏಳು ವರ್ಷ ಕೊಡಿ ನನ್ನ ಕೈಯಲ್ಲಿ, ಅವನು ನನ್ನ ಕೈಯಲ್ಲಿ ತರಬೇತಿಯ ಪಟ್ ಪಟ್ಟಿದ ಮೇಲೆ ಪಡೆದ ಮೇಲೆ ಯಾವ ಪಿಶಾಚಿ ಬರಲಿ, ಭಗವಂತ ಯಾರು ಏನೇ ಹೇಳಿದ್ರು ಅವನು ಅವನ ಬದುಕಿನಲ್ಲಿ ಬದಲಾವಣೆ ಆಗದ ರೀತಿಯಲ್ಲಿ ನಾನು ಅವನಿಗೆ ತಯಾರಿ ಮಾಡ್ತೀನಿ ಅನ್ನುವಂಥ ಮಾತನ್ನು ಶಿಕ್ಷಕ ಹೇಳ್ತಾನೆ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಶಿಕ್ಷಕರ ವೃತ್ತಿ ಎಷ್ಟೊಂದು ಶ್ರೇಷ್ಠ, ಎಷ್ಟೊಂದು ಪವಿತ್ರ ಇದೆ ಅನ್ನೋದು. ರಾಧಾಕೃಷ್ಣವರು ಅವರ ಬಗ್ಗೆ ಇವತ್ತೆಷ್ಟು ಹೇಳಿದ್ರು ಕಡಿಮೆ ಇದೆ. ಶ್ರೇಷ್ಠ ತತ್ವಜ್ಞಾನಿಗಳು, ಶ್ರೇಷ್ಠ ಶಿಕ್ಷಕರು, ಅನೇಕ ವಿಶ್ವವಿದ್ಯಾಲಯಗಳ ಕುಲಪತಿಗಳಾಗಿ ಸೇವೆ ಮಾಡ್ತಾ.
ಪ್ರಾಧ್ಯಾಪಕರಾಗಿ ಸೇವೆ ಮಾಡ್ತಾರೆ. ಅವ್ರು ಎಷ್ಟೊಂದು ಪ್ರೀತಿ ಇತ್ತು ಮಕ್ಕಳ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಅಂತ ಹೇಳಿದ್ರೆ, ಅವ್ರು ಮೈಸೂರು ಮಹಾರಾಜ ಕಾಲೇಜಿಂದ ಕೋಲ್ಕತ್ತಾಗೆ ಹೋಗುವಂತ ಸಂದರ್ಭದಲ್ಲಿ ಕಲ್ಕತ್ತಾ ವಿಶ್ವವಿದ್ಯಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ಪ್ರಾಧ್ಯಾಪಕರ, ತತ್ವಜ್ಞಾನಿ ಪ್ರಾಧ್ಯಾಪಕರಾಗಿ ಹೋಗುವಂತ ಸಂದರ್ಭದಲ್ಲಿ ಅವ್ರ ವಿದ್ಯಾರ್ಥಿಗಳೆಲ್ಲ ಒಂದು ತಂಡ ರೈಲ್ವೆ ಸ್ಟೇಷನ್ಗೆ ಹೋಗುತ್ತೆ. ಆ ರೈಲ್ವೆ ಬೋಗಿಯನ್ನು ಅಲಂಕಾರ ಮಾಡ್ತಾರೆ ಹೂವಿನಿಂದ ಅವ್ರು ಕೂಡುವಂತ ಬೋಗಿಗೆ. ಇನ್ನೊಂದು ತಂಡ ಸಾರೋಟಿ ತರ್ತದೆ. ಸಾರೋಟಿ ತಂದು ಕುದುರೆ ಮುಖಾಂತರ ಅವರಿಗೆ ಅವರೇ ಕರ್ಕೊಂಡು ಮೆರವಣಿಗೆಯಲ್ಲಿ ರೈಲ್ವೆ ಸ್ಟೇಷನ್ ತನಕ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಎಷ್ಟೊಂದು ಪ್ರೀತಿ. ಅವ್ರು ತೆಗೆದುಕೊಳ್ಳುವಂತ ಪಾಠ ಮಾಡುವಂತ ಸಂದರ್ಭದಲ್ಲಿ ಎಲ್ಲರೂ ಬಹಳ ಏಕಾಗ್ರತೆಯಿಂದ ಇವತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇವತ್ತು ಅವ್ರ ಪಾಠ ಪ್ರವಚನ ಕೇಳ್ತಾ ಇದ್ದಾರೆ. ಆ ಒಂದು ರೀತಿಯಲ್ಲಿ ಅದಕ್ಕೆ ಹೇಳ್ತಾರೆ ರಾಧಾ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು, ಇವರು ಶಿಕ್ಷಕರು ಉತ್ತಮ ಮನಸ್ಸುಗಳನ್ನಾಗಿರುವರಿರಬೇಕು ಅನ್ನುವಂಥದ್ದು. ಯಾಕೆಂದ್ರೆ ಇದು ಸಮಾಜದ ಬೆನ್ನೆಲುಬು, ದೇಶದ ಬೆನ್ನೆಲುಬು ಯಾರಾದ್ರೂ ಇದ್ರೆ ಅದು ಶಿಕ್ಷಕರು ಅಂತ ಹೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಸಾಧ್ಯ. ಈಗ ಇವತ್ತು ಯುವಕರ, ವಿದ್ಯಾರ್ಥಿಗಳ ಬುದ್ಧಿಯನ್ನು ಪ್ರಕಾಶಿಸುವಂತೆ ಮಾಡುವಂತಹ ಸಾಮರ್ಥ್ಯ ಯಾರಿಗಾದ್ರೂ ಇದ್ರೆ ಅದು ಶಿಕ್ಷಕರಿಗಿದೆ ಅಂತ ಹೇಳಿ ಬಹಳ ಹೆಮ್ಮೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ ಎಲ್ಲಾ ರೀತಿಯಲ್ಲಿ ಏನು ಶಿಕ್ಷಕರು ನಮ್ಮೆಲ್ಲ ಮಕ್ಕಳ ಕನಸುಗಳೇನಿದ್ದಾವೆ, ಆ ಕನಸುಗಳು, ಆ ಕನಸುಗಳ ಸೌಧ ಏನಿದೆ, ಆ ಸೌಧ ನನಸಾಗಿ ಮಾಡುವಂಥದ್ದಕ್ಕೆ ಬುನಾದಿ ಕೊಡುವಂಥವರು ಅದು ಶಿಕ್ಷಕರು. ಸಮಾಜ ಬದಲಾವಣೆ ಆಗಲಿಕ್ಕೆ, ಪರಿವರ್ತನೆ ಆಗಲಿಕ್ಕೆ, ಜನಾಭಿಪ್ರಾಯ ರೂಪಿಸಲಿಕ್ಕೆ ಎಲ್ಲದಕ್ಕೂ ಕಾರಣಕರ್ತರಾಗಿದ್ದೀರಿ. ಇವತ್ತು ಶಿಕ್ಷಕರ ಬಗ್ಗೆ ನೀವೆಲ್ಲ ಬರೀ ಪಠ್ಯ ಕ್ರಮದ ಶಿಕ್ಷಣ ಕೊಡುವಂಥದ್ದು ಅಷ್ಟೇ ಅಲ್ಲ, ಇದರಲ್ಲಿ ಪಠ್ಯೇತರ ಚಟುವಟಿಕೆಗಳಲ್ಲಿ ಅದರಲ್ಲಿ ವಿಶೇಷವಾಗಿ ನಮ್ಮ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ಇವತ್ತು ಅವರಿಗೆ ಹೇಳುವಂಥದ್ದು, ನೈತಿಕ ನೈತಿಕ ಮೌಲ್ಯ ದಿನೇ ದಿನೇ ಅಧಪತನ ಅಂತ ಹೋಗ್ತಾ ಇದೆ. ನಾವು ನೋಡ್ತೀವಿ, ನಮ್ಮ ಯುವ ಶಕ್ತಿ ಅಣುಶಕ್ತಿ ಇದ್ದಾಗೆ ಬಹಳ ಅವರೆಲ್ಲ ಪ್ರತಿಭಾವಂತರಿದ್ದಾರೆ. ಇವತ್ತು ನಾನು ನೋಡ್ತಾ ಇದ್ದೇನೆ, ನಮಗೂ ಅನೇಕ ಸವಾಲುಗಳಿದ್ದಾವೆ ತಮ್ಮ ಎದುರುಗಡೆ, ಅನೇಕ ಸಮಸ್ಯೆಗಳು ಎದುರಿಸ್ತಾ ಇದೆ. ನಿಮ್ಮ ಮುಂಬಡ್ತಿ ಇರ್ಬೋದು, ಇವತ್ತು ಜಾತಿ ಗಣತಿ ಇರ್ಬೋದು, ಬೇರೆ ಬೇರೆ ಗಣತಿಗಳಿರ್ಬೋದು. ಇವತ್ತು ನಿಮಗೆ ಕೇಳುವಂಥದ್ದು, ನಿಮಗೆ ಜವಾಬ್ದಾರಿ ಹಾಕುವಂಥದ್ದು ಇದೆ. ಮಕ್ಕಳಿಗೆ ಪಾಠ ಹೇಳುವಂತಹ ಜೊತೆಯಲ್ಲಿ ಇವತ್ತು ನಿಮಗೆ ಎಲ್ಲ ರೀತಿಯ ಅನ್ಯ ಕಾರ್ಯಗಳನ್ನು, ಕೆಲಸಗಳನ್ನು ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವೆಲ್ಲ ಪಡ್ತಾ ಇದ್ದೇವೆ. ಇದಕ್ಕೆ ಬರುವಂತಹ ದಿನಮಾನಗಳಲ್ಲಿ ನಿಮಗೆ ಹಗುರ ಮಾಡುವಂತಹ ರೀತಿಯಲ್ಲಿ ಮತ್ತೆ ಇವತ್ತೇನು ಕೌನ್ಸಿಲಿಂಗ್ ಅಲ್ಲಿ ಸುಮಾರು ಜನ ಬೀದರ್ಗೆ ಬಂದಿದ್ರು, ಬೆಂಗಳೂರಿಗೆ ಬಂದಿದ್ರು, ನಮಗೆಲ್ಲ ಬಾರ್ಡರ್ ಹಾಕ್ತಾ ಇದ್ದಾರೆ. ಹಿಂದಿ ಶಿಕ್ಷಕರ ಸಮಸ್ಯೆ ಇದೆ, ಕೆಲವೊಂದು ಕಡೆ ಬೇರೆ ಬೇರೆ ಶಿಕ್ಷಕರ ಸಮಸ್ಯೆನೂ ಇದೆ. ಮಹಿಳೆಯರಿಗೆ ಯಾರು ನಮ್ಮ ಸಹೋದರಿಯರಿದ್ದಾರೆ, ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಸಮಸ್ಯೆಗಳನ್ನು, ಅಳಲನ್ನು ತೋಡಿಕೊಳ್ಳಿಕ್ಕೆ ಬಂದಿದ್ರು. ಹೀಗಾಗಿ ಇವತ್ತು ಅವೆಲ್ಲ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂತಹ ರೀತಿಯಲ್ಲಿ ನಾನು ಪ್ರಯತ್ನ ಮಾಡಿದ್ದೇನೆ. ಈಗಾಗಲೇ ನಾವು ಚುನಾವಣೆ ಪೂರ್ವದಲ್ಲಿ ನಾವೆಲ್ಲ ಇವತ್ತು ಎನ್ ಪಿ ಎಸ್ ಇಂದ ಒ ಪಿ ಎಸ್ ಮಾಡ್ತೀವಿ ಅನ್ನುವಂಥ ಭರವಸೆ ನಮ್ಮ ಸರ್ಕಾರ ಕೊಟ್ಟಿದೆ. ಏನ್ ಗ್ಯಾರಂಟಿ ಕೊಟ್ಟಿದ್ದೀವಿ ಎಲ್ಲವೂ ಮಾಡಿದ್ದೇವೆ, ಇದನ್ನು ಮಾಡುವಂತ ಕೆಲಸ ಮಾಡ್ತೇವೆ. ಈ ವಿಷಯದ ಬಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಜಾರಿ ಮಾಡಲಿಕ್ಕೆ ಸಚಿವ ಸಂಪುಟದಲ್ಲಿ ಸಂಪೂರ್ಣ ಬೆಂಬಲ, ಸಹಕಾರ ನಾನು ಕೊಡ್ತೀನಿ ಅನ್ನುವಂಥ ಭರವಸೆಯನ್ನು ತಮ್ಮೆಲ್ಲರಿಗೆ ಕೊಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವಂತಹ ಏನು ಶಾಲಾ ಕಾಲೇಜುಗಳಿದ್ದಾವೆ, ಇವೆಲ್ಲದಕ್ಕೆ ಇವತ್ತು ಹೆಚ್ಚಿನ ಕನಿಷ್ಠ ಎರಡು ಸಾವಿರ ಹದಿನೈದರವರೆಗೆ ವೇತನ ಅನುದಾನಕ್ಕೆ ಒಳಪಡಿಸಬೇಕು ಅನ್ನುವಂಥ ಒಂದು ಬೇಡಿಕೆ ಇದೆ. ಈಗ ಸರ್ಕಾರ ಆರ್ಥಿಕವಾಗಿ ಸುಭದ್ರವಾಗಿದ್ದ ಕಾರಣ ನಾವೇ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು, ವಸತಿ ಶಾಲೆ ಅನೇಕ ರೀತಿಯಲ್ಲಿ ಎಜುಕೇಶನ್ಗೆ, ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಅನುದಾನವನ್ನು ಕೊಡ್ತಾ ಇದ್ದೇವೆ, ಅನುದಾನ ಮೀಸಲಿಡ್ತಾ ಇದ್ದೇವೆ. ಈ ವಿಷಯದ ಬಗ್ಗೆನೂ ನಾನು ಈಗಾಗಲೇ ಮಧು ಬಂಗಾರಪ್ಪ ಅವರ ಜೊತೆಯಲ್ಲಿ ಮಾತನಾಡಿದ್ದೇನೆ. ಮತ್ತೆ ಅವ್ರ ಜೊತೆಯಲ್ಲಿ ಮಾತನಾಡಿ ಇವತ್ತು ಅದನ್ನು ಪ್ರಾಮಾಣಿಕವಾದಂತಹ ಪ್ರಯತ್ನ ನಾವು ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಕೊಡ್ತಾ ಇದ್ದೇನೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾರು ಉತ್ತಮ ಶಿಕ್ಷಕರು ಅಂತ ಹೇಳಿ ಆ ಪ್ರಶಸ್ತಿಗೆ ಭಾಜನರಾಗಿದ್ದೀರಿ. ನಿಮ್ಮೆಲ್ಲರಿಗೆ ನನ್ನ ಪರವಾಗಿ ಹಾರ್ದಿಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಯಾರು ಎಷ್ಟೇ ನುರಿತವರಿದ್ರು, ಯಾರು ಎಷ್ಟೇ ಅಧ್ಯಯನ ಪಡೆದ ಶಿಕ್ಷಕರು ನಿರಂತರವಾಗಿ ಅಭ್ಯಾಸ ಮಾಡ್ತಾನೆ ಇರಬೇಕು ಅಂತ ಹೇಳ್ತಾರೆ. ಕಲಿಯುವಂತರಾಗಿರಬೇಕು. ಕಲಿಕೆ ಏನಿದೆಯಲ್ಲ, ಇದು ನಿಂತ ನೀರಾಗಬಾರದು. ಇವತ್ತು ಆಧುನಿಕತೆ ಇದೆ, ಕೃತಕ ಬುದ್ಧಿಮತ್ತೆ ಬಂದಿದೆ, ಏನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲವೂ ಅದರಲ್ಲಿ. ಇವತ್ತು ಕೂತಲ್ಲೇ ನಮಗೆ ಏನ್ ನಮ್ಮ ಮಕ್ಕಳು ಜಗತ್ತಿನಲ್ಲಿ ಏನೇನ್ ನಡೀತಾ ಇದೆ ಸಂಶೋಧನೆ ಮಾಡುವಂಥದ್ದು ಐವತ್ತು ಜನ ಮಾಡುವಂತ ಕೆಲಸ ಇವತ್ತು ಅದು ಒಂದೇ ಗಂಟೆಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ, ಎಲ್ಲವನ್ನು ಇವತ್ತು ಕ್ರೋಢೀಕರಿಸ. ಆ ರೀತಿಯಲ್ಲಿ ರೋಬೋಟಿಕ್ಸ್ ಇಂದ ಸುಮಾರು ಇವತ್ತು ಅತ್ಯಾಧುನಿಕ ಪದ್ಧತಿಯಿಂದ ನಾವು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡುವಂಥದ್ದು ಅವಶ್ಯಕತೆ ಇದೆ. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ವತಿಯಿಂದ ಪ್ರಾಥಮಿಕ ಶಾಲೆಗಳಿಗೆ ನಾವು ಸರ್ಕಾರಿ ಶಾಲೆಗಳಿಗೆ ಕೋಣೆಗಳನ್ನು ಕೊಟ್ಟಿದ್ದೇವೆ, ಅತಿಥಿ ಶಿಕ್ಷಕರ ನೇಮಕ ಮಾಡಿದ್ದೇವೆ.
ನಾನು ನನ್ನ ಟೀಚರ್ ಹತ್ರ ಹೋಗಿದ್ದೆ.
Ma'am, I am very thankful to you. You have been a guide, you have been an instructor, you have been an educator, you have been an architect for my life. You have qualified me. I am so thankful to you ಅಂತ ನಾನು ನನ್ನ ಮೊದಲನೇ ಸರಿ ಚುನಾವಣೆ ನಿಂತಾಗ I went and I wanted to thank for giving me this opportunity ಅಂತ thanks ಮಾಡಕ್ ಹೋಗಿದ್ದೆ. ನೀನು ನನಗೆ thank ಮಾಡೋ ಬದಲು ಸಾವಿರಾರು ಟೀಚರ್ಸ್ ಇದ್ದಾರೆ ಕರ್ನಾಟಕದಲ್ಲಿ, ಅವ್ರಿಗೋಸ್ಕರ ನೀನೇನಾರು ಅಧಿಕಾರ ಬಂದ್ರೆ, ನಿನ್ಗೊಂದು ಅಧಿಕಾರ ಬಂದ್ರೆ, ನಿನ್ಗೊಂದು ಅವಕಾಶ ಸಿಕ್ಕರೆ ಏನಾರ ಟೀಚರ್ಸ್ಗಳಿಗೋಸ್ಕರ, ಸಮುದಾಯಕ್ಕೋಸ್ಕರ ಏನಾರು ಒಂದು ಮಾಡಪ್ಪ ಅಂತ ನನ್ನ ಟೀಚರ್ ನನಗೆ ಹೇಳಿದ್ರು. ಆಯ್ತು ಗುರುಗಳೇ, ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ನನಗೆ ಅವಕಾಶ ಸಿಕ್ಕರೆ. ಆದ್ರೆ ನನಗೆ ಇಲ್ಲಿವರೆಗೂ ಅವಕಾಶನೇ ಸಿಕ್ಕಿಲ್ಲ. ಗ್ರಾಮ ಪಂಚಾಯತ್ ಸದಸ್ಯನೂ ಆಗಿಲ್ಲ, ನಾನು ಜಿಲ್ಲಾ ಪರಿಷತ್ ಮೆಂಬರು ಆಗಿಲ್ಲ, ಎಂ ಎಲ್ ಎನೂ ಆಗಿಲ್ಲ, ಮಿನಿಸ್ಟ್ರು ಆಗಿಲ್ಲ. ಆದ್ರೆ ಕೂಡ ಮಿನಿಸ್ಟ್ರು ಮಾಡ್ತಿರೋಂಥ ಕೆಲಸ, ಎಂ ಎಲ್ ಎ ಮಾಡ್ತಿರಂತ ಕೆಲಸ, ಗ್ರಾಮ ಪಂಚಾಯತ್ ಸದಸ್ಯ ಮಾಡ್ತಕ್ಕಂಥ ಕೆಲಸ, ನಾನು ಒಂದು ತಿಂಗಳ ಮಟ್ಟಕ್ಕೆ ಇದೇ ಬೀದರ್ ಜಿಲ್ಲೆ ಶಿಕ್ಷಕರಿಗೆ ಹೋಟೆಲ್ನಲ್ಲಿ ಬೆಂಗಳೂರಿನಲ್ಲಿ ಉಳಿಸ್ಕೊಂಡು ಫ್ರೀಡಂ ಪಾರ್ಕ್ ಅಲ್ಲಿ ಸ್ಟ್ರೈಕ್ ಮಾಡಿ, ಫ್ರೀಡಂ ಪಾರ್ಕ್ ಅಲ್ಲಿ ಸ್ಟ್ರೈಕ್ ಮಾಡಿ ಒಂದು ತಿಂಗಳ ಜೊತೆಗೆ ಹೆಜ್ಜೆ ಹೆಜ್ಜೆ ಹಾಕಿ ಮುಖ್ಯಮಂತ್ರಿಗಳ ಜೊತೆ ಹೋರಾಟ ಮಾಡಿ, ಆಗ್ರಹ ಮಾಡಿ ನೂರ ನಲವತ್ತು ಕೋಟಿ ಬಿಡುಗಡೆ ಮಾಡಿಸಿ ಅವರಿಗೆ ಪರ್ಮನೆಂಟ್ ಏಡೆಡ್ ಸ್ಕೂಲ್ ಅನ್ನೋದು ಅನುದಾನ ಮಾಡಿಕೊಡ್ತಕ್ಕಂಥ ವ್ಯಕ್ತಿ ನಾನಿದ್ದೀನಿ. ನಾನು ಪೂರ್ತಿ ಋಣ ತೀರ್ಸಿಲ್ಲ, ಆದ್ರೆ ಒಂದು ಕಿಂಚಿತ ಮಟ್ಟಿಗೆ ಋಣ ತೀರ್ತಕ್ಕಂಥ ಕೆಲಸ ನಾನು ಮಾಡಿದ್ದೀನಿ. ಅದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ನಾನು ನನ್ನ ಟೀಚರ್ಗೆ ಧನ್ಯವಾದ ಹೇಳ್ತೀನಿ, ನಿಮಗೆ ಧನ್ಯವಾದ ಹೇಳ್ತೀನಿ, ನನಗೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದು. ಎಷ್ಟು ಜನ ಬರ್ತಾರೆ, ಅವಕಾಶದಲ್ಲಿರ್ತಾರೆ, ಅಧಿಕಾರದಲ್ಲಿರ್ತಾರೆ, ಆದ್ರೆ ಆ ಮನಸ್ಥಿತಿ ಇರೋದಿಲ್ಲ. ಆ ಮನಸ್ಸು ಬರ್ಬೇಕಾಗ್ತದೆ. ಅವಕಾಶ ಕೆಲಸ ಮಾಡ್ಕೊಳ್ಳೋಕೆ ಆ ಹೃದಯ ಬೇಕಾಗ್ತದೆ. ಆ ಹೃದಯ, ಆ ರೂಪ, ಆ ಮನಸ್ಸು ಕೊಟ್ಟವ್ರು ಯಾರಂದ್ರೆ ತಾವೆಲ್ಲ ಕೊಟ್ಟವ್ರು. ಅದಕ್ಕೆ ನನಗೆ ಮುಂದೆ ಅವಕಾಶ ಸಿಗ್ಲಿ. ಅಧಿಕಾರ ಇಲ್ಲದೇನೆ ಇಷ್ಟು ಮಾಡಿದೀನಿ ಅಂದ್ರೆ ಅಧಿಕಾರ ಸಿಕ್ಕಿದ ಮೇಲೆ ಏನೇನ್ ಮಾಡಬಹುದು ಅನ್ನೋದು ತಾವು ಸ್ವಲ್ಪ ಪರಿಕಲ್ಪನೆ ಮಾಡ್ಕೊಳ್ಳಿ. ಮಾಡ್ತೀನಿ ತಾನೆ? ಭರವಸೆ ಇದೆಯಾ? ಭರವಸೆ ಇದ್ರೆ ಕೈ ಎತ್ತಿ. ಇಲ್ಲಿ ನಾನು ಎಷ್ಟು ಟೀಚರ್ಸ್ ಮಾಡ್ಕೊಟ್ಟಿದ್ದೀನಿ, ಆ ಟೀಚರ್ಸ್ ಕೈ ಎತ್ತಿ. ನೀವು ನೀವು ಲೇಡಿ ಈ ಕಡೆ ಮಹಿಳೆ ಟೀಚರ್ಸ್ ಅವ್ರಿಗೆ ಅವನಪ್ಪ ಕೈ ಪೂರಾ ಎತ್ತಿ ಕಾಣಿಸಲ್ಲ ಅಂತದ. ಆ ಅಂತ ದಿವಸದಲ್ಲಿ ಇನ್ನ ಸಾಕಷ್ಟು ಟೀಚರ್ಸ್ಗಳು ಸಮಸ್ಯೆಗಳಿವೆ. ಆ ಸಮಸ್ಯೆಗಳಿಗೆ ಪರಿಹಾರ ಮಾಡ್ತಕ್ಕಂಥದ್ದು ಮನಸ್ಸಿನಿಂದ, ಹೃದಯದಿಂದ ನಿಮ್ಮ ಋಣ ಆ ಮಕ್ಕಳಿಗೆ, ಆ ಮಕ್ಕಳಿಗೆ ಹೇಳ್ಕೊಡಿರಲ್ಲ, ಅವ್ರದ್ದು ಋಣ ನಾನು ತೀರ್ತಕ್ಕಂಥ ಶಕ್ತಿ ನನಗೆ ದೇವರು ಕೊಡ್ಲಿ, ಮಾಡ್ತೀನಿ ಅಂತಕ್ಕಂಥ ಮಾತು ನಾನು ಈ ವೇದಿಕೆ ಮೂಲಕ ಹೇಳಿ ಸೊ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಿಂತ ಸಣ್ಣ ವೇದಿಕೆ ಮೇಲೆ ವಿಜಯಕುಮಾರ್ ಪಾಟೀಲ್ ಅವರಿಗೆ ವಿಶೇಷವಾಗಿ, ಸೀನು ಅವರಿಗೆ ವಿಶೇಷವಾಗಿ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಈಗ ಇವರು ಏನಂತಾರೆ ಲವ್ಲಿಂಗ್.
ಶಿಕ್ಷಕರಂದ್ರೆ ಮೊದಲೇ ನಮ್ಮ ಗುರು ನಮ್ಮ ತಂದೆ ತಾಯಿ, ಎರಡನೇ ಗುರು ನಮ್ಮ ಶಿಕ್ಷಕರೇ. ನೀವು ನೀವು ಏನು ನೀವು ಕಲಿಸಿದಾಗೆ ನಾವು ಈ ಜಾಗದಾಗ ನಿಂತು ನಾವು ಮಾತಾಡ್ತಾ ಇದ್ದೀವಿ. ನೀವೆಲ್ಲ ನಮ್ಗೆ ಏನಾದರೂ ನಮಗೆ ಅ ಆ ಏನಾರ ಕಲಿಸಿದಾರೆ ಯಾರಾದ್ರೂ ಅಂದ್ರೆ ನೀವು ನೀವೇ ನಮ್ಮದು ಶಿಕ್ಷಕರೇ. ಇಂಥ ಶಿಕ್ಷಕರ ಎಲ್ಲ ಶಿಕ್ಷಕರ ಪಾದಕ್ಕೂ ಕೂಡ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಹಿಂಗೆ ಒಂದು ಸ್ಕೂಲ್ ಇರ್ತದ, ಸ್ಕೂಲ್ನಾಗ ಹಿಂಗೆ ಒಂದು ಸ್ಕೂಲಲ್ಲಿ ಅಡ್ಮಿಷನ್, ಒಂದು ದೊಡ್ಡ ಸ್ಕೂಲ್ ಇರ್ತದೆ. ಸ್ಕೂಲ್ನಾಗ ಒಂದು ಎಲ್ಲ ಮಕ್ಕಳು ಬರ್ತಾ ಇರ್ತಾರ. ಮಕ್ಕಳಿದ್ದಾಗ ಆಗ ಏನಾಗ್ತದ ಅಂದ್ರೆ, ಒಂದು ಮಗು ಶ್ರೀಮಂತ ಮಗು ಒಂದು ಕ್ಲಾಸ್ನಲ್ಲಿ ಇರ್ತಾನ. ಆ ಶ್ರೀಮಂತ ಮಗು ಕ್ಲಾಸ್ನಾಗ ಇದ್ದಾಗ ಅವನೇನಾಗ್ತಾನ ಅಂತಂದ್ರೆ, ಒಂದು ಗಡಿ ಕೈಯಲ್ಲಿ ಗಡಿ ಕಟ್ಕೊಂಡು ಸ್ಕೂಲಿಗೆ ಬಂದಿರ್ತಾನ. ಗಡಿ ಕಟ್ಕೊಂಡು ಸ್ಕೂಲಿಗೆ ಬಂದಾಗ ಅವನಿಗೆ ಆಮೇಲೆ ಏನಾಗ್ತದಂದ್ರೆ, ಎಲ್ಲ ಸ್ಕೂಲ್ ಹೆಂಗ್ ಪಾಠ ಮಾಡಲ್ಲ ಗುರುಗಳು ಹಂಗೆ ಪಾಠ ಮಾಡ್ತಾರ. ಪಾಠ ಮುಗಿದ ತಕ್ಷಣ ಎಲ್ಲರಿಗೂ ಆಟದ ಸಮಯ ಬರುತ್ತದೆ. ಆಟಕ್ಕೆಲ್ಲ ಮಕ್ಕಳು, ನೀವು ಒಂದ್ ತಾಸು ನೀವು ಸಮಯ ಇದೆ, ನೀವು ಆಟ ಆಡ ಬರ್ಬೇಕು ಮಕ್ಕಳೇ ಅಂತ ಹೇಳ್ತಾರ. ಆವಾಗ ಮಕ್ಕಳು ಆಟ ಆಡಕ್ ಹೋಗ್ತಾರ. ಆಟ ಆಡಕ್ ಹೋದಾಗ ಅವ ಶ್ರೀಮಂತ ಮಗ ಏನಿರ್ತಾನವ, ಆ ಮಗನ ಕೈಯಲ್ಲಿ ಒಂದು ವಾಚ್ ಇರುತ್ತೆ. ಆ ವಾಚ್ ಏನ್ ಮಾಡ್ತಾನೆ, ಬ್ಯಾಗ್ನಾಗ ಇಟ್ಟೆ ಅವನು ಆಟಕ್ಕೆ ಹೋಗ್ತಾನ. ಆಟಕ್ಕೆ ಹೋಗ ಆಟ ಆಡಿ ಬರೋದ್ರ ಒಳಗಾಗಿ ಅವನ್ ಅವನ್ ಅವನ ಬ್ಯಾಗಿನಲ್ಲಿ ಒಂದು ವಾಚ್ ಇರಲ್ಲ. ವಾಚ್ ಇಲ್ಲದೆ ಅಳ್ಕೋತ ಕೂಡ್ತಾನವ, ಅಳ್ತಾನ. ಅವಾಗ ಅವ್ರ ಕ್ಲಾಸ್ ಟೀಚರ್ ಬರ್ತಾರ, ಬಂದು ನೋಡ್ತಾರ, ಯಾಕಪ್ಪ ನೀ ಯಾಕೆ ಅಳ್ಕೋತಾ ಇದ್ದಿ, ನಿನ್ಗೆ ಏನಾಗ್ಯದ, ನೀ ಯಾಕೆ ಅಳ್ಳತ್ತಿದ್ದಪ್ಪ ಅಂತ ಕೇಳ್ತಾರ. ಇಲ್ಲ, ನನ್ನ ಕೈಯಲ್ಲಿ ಒಂದು ಗಡಿ ಇತ್ತು, ಆ ಗಡಿ ಏನಾಗ್ಯದ ಅಂದ್ರೆ ನಂದು ಯಾರೋ ಕಳವು ಮಾಡ್ಯಾರ, ಅದು ಕಳವು ಮಾಡಿ ಕಡೆಯಿಂದ ನಾನು ಅಳ್ತಾ ಇದ್ದೀನಿ. ಆದ್ರೆ ಇವಾಗ ನಾ ಸಾಯಂಕಾಲ ಮನೆಗೆ ಹೋದ ತಕ್ಷಣ ನನ್ನ ತಾಯಿ ನನ್ನ ತಂದೆ ಇವತ್ತು ನನಗೆ ಹೊಡಿತಾರ ಬೈತಾರ, ಆದ್ರೆ ನಾನು ಹೆಂಗ ಮನೆಗೆ ಹೋಗ್ಲಿ ಅಂತ ನಾನು ಅಳ್ತಾ ಇದ್ದೀನಿ ಅಂತೇಳಿ ಹೇಳಿದಾಗ, ನಿಮ್ದು ಎಲ್ಲಿ ಹೋಗಲ್ಲಪ್ಪ, ನಾನು ನಿಮ್ಗೆ ಇಸ್ಕೊಡ್ತೀನಿ ಅಂತೇಳಿ ಅವಾಗ ಅವರು ಗುರುಗಳು ಹೇಳ್ತಾರೆ. ಗುರುಗಳು ಏನ್ ಮಾಡ್ತಾರೆ ಅಂದ್ರೆ, ಸ್ಕೂಲಾಗಿದ್ದ ಎಲ್ಲ ಮಕ್ಕಳಿಗೆ ಒಂದೇ ಸಲ ಎಲ್ಲ ಮಕ್ಕಳಿಗೆ ಕೂಡಿಸಿ ಎಲ್ಲರಿಗೂ ಕಣ್ಣು ಕಟ್ತಾರ. ಒಂದು ಯಾವ್ದೋ ಖರ್ಚಿ ತಗೊಂಡು ಎಲ್ಲ ಕಣ್ಣು ಚಂದ ಕಣ್ಣು ಕಟ್ತಾರ. ಕಣ್ಣು ಕಟ್ಟಿ ಅವಾಗ ಎಲ್ಲರ ಬ್ಯಾಗ್ ಎಲ್ಲ ಇವ್ರು ಚೆಕ್ ಮಾಡ್ತಾ ಹೋಗ್ತಾರ. ಒಂದು ಹುಡುಗರ ಬ್ಯಾಗ್ನಾಗ ಅದು ಗಡಿ ಸಿಗ್ತದ. ಆ ಗಡಿ ಸಿಕ್ಕಾಗ ಆ ಗಡಿ ತಗೊಂಡು.
ಅಂತಂದ್ರೆ ಶಿಕ್ಷಕರನ್ನು ಹೊಗಳುವುದು. ಶಿಕ್ಷಕರ ಸಮಸ್ಯೆಗಳಲ್ಲಿ ಇಲ್ಲಿ ಇರ್ತಕ್ಕಂಥ ಶಿಕ್ಷಕರು ನಾವೇನಿದ್ದೀವಿ ಇವತ್ತ ನಿಜವಾಗಿ ಹೇಳ್ಬೇಕಾದ್ರೆ ನೊಂದೊಂದ ಶಿಕ್ಷಕರು. ನಾವು ಯಾರು ಸಂತೋಷದಲ್ಲಿ ಇವತ್ತಿನ ಕಾಲ ಕಳೀತಾ ಇಲ್ಲ. ನಮ್ಮ ಅನುದಾನಿತ ಶಾಲೆಗಳಲ್ಲಿ ನೂರಾರು ಸಮಸ್ಯೆಗಳಿಟ್ಟುಕೊಂಡು ನಾವು ಬದುಕ್ತಾ ಇದ್ದೀವಿ. ಇವತ್ತು ಒಂದು ಎರಡು ಸಮಸ್ಯೆಗಳಲ್ಲ, ಏಕೆಂದರೆ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಿಂದ ಒಂದು ಶಿಕ್ಷಣ ಸಂಸ್ಥೆಗಳು ನಶಿಸಿ ಹೋಗ್ತಾ ಇದ್ದಾವೆ. ಅದ್ರ ಬಗ್ಗೆ ಯಾರು ಗಮನ ಕೊಡ್ತಾ ಇಲ್ಲ. ಈ ರಾಜ್ಯದಲ್ಲಿ ಶಿಕ್ಷಕರನ್ನು ಶಿಕ್ಷಕ ದಿನಾಚರಣೆಯಿಂದ ಹೊಗಳುವುದು, ಶಿಕ್ಷಕ ಏನಂತಲ್ಲ ಗುರು ಗುಣಿ ತಿಂದ ಶಿಷ್ಯ ಶೀತಿ ತಿಂದು ಮನೆಗೆ ಹೋದಂಗ ಇವತ್ತು ಶಿಕ್ಷಕರ ಪರಿಸ್ಥಿತಿ ನಾವು ಗುಣಿ ತಿಂದು ಬದುಕ್ತಾ ಇದ್ದಂತ ಕಾಲವನ್ನು ಕಾಯ್ತಾ ಇದ್ದೀವಿ. ಏಕೆಂದರೆ ಇವತ್ತು ನೀವು ನೋಡ್ಬೋದು, ಒಂದು ಶಾಲೆಯಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಶಿಕ್ಷಕರಿರ್ತಕ್ಕಂಥ ಶಾಲೆಯಲ್ಲಿ ಕೇವಲ ಇವತ್ತು ಎಲ್ಲ ಶಿಕ್ಷಕರು ಕಾಲ ಕಳೆದಂತೆ ನಿವೃತ್ತಿಯಾಗಿ ಹೋಗಿದ್ದಾರೆ. ಆ ಶಾಲೆಯಲ್ಲಿ ಒಬ್ಬರು ಶಿಕ್ಷಕರು ಇಲ್ಲ, ಒಂದೊಂದು ಸ್ಕೂಲ್ಗಳು ಮುಚ್ತಾ ಇದ್ದಾವೆ. ಸುಮಾರು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇಪ್ಪತ್ತರಿಂದ ಮೂವತ್ತು ಶಾಲೆಗಳು ಕನ್ನಡ ಮಾಧ್ಯಮ ಅನುದಾನಿತ ಪ್ರೌಢಶಾಲೆಗಳು ಮುಚ್ಚೋಗ್ಯಾವ. ಇದಕ್ಕೆ ಕಾರಣ ಯಾರು? ಸರ್ಕಾರವು. ಇವತ್ತು ಶಿಕ್ಷಕರ ಕೈಯಲ್ಲಿ ಕಲ್ತು ಹೋದಂತ ಜನಪ್ರತಿನಿಧಿಗಳು, ಇದ್ರ ಬಗ್ಗೆ ಈ ಸರ್ಕಾರ ಇವತ್ತಿನ ಶಾಸನ ಗಮನ ಹರಿಸ್ತಾ ಇಲ್ಲ. ಈ ರೀತಿ ಮುಂದುವರೆದರೆ ಬರುವ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಅನುದಾನಿತ ಶಿಕ್ಷಣ ಸಂಸ್ಥೆಗಳು ನಶಿಸಿ ಹೋಗೋದು ಖಚಿತ. ಈ ಮಾತನ್ನು ನಾನು ಖಡಖಂಡಿತವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಏಕೆಂದರೆ ಪ್ರತಿಯೊಂದಕ್ಕೂ ಅನುದಾನ ಶಿಕ್ಷಕರು ಬೇಕು. ಇದೇ ಇವತ್ತು ನಮ್ಮ ಸರ್ಕಾರಿ ಶಿಕ್ಷಕರಿಗೂ ಮತ್ತು ಅನುದಾನಿತ ಶಾಲಾ ಶಿಕ್ಷಕರಿಗೂ ಹೋಲಿಸಿದಾಗ ಅನುದಾನಿತ ಶಾಲಾ ಶಿಕ್ಷಕರಿಗೆ ಇರ್ತಕ್ಕಂಥ.
ಇವತ್ತಿನ ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆಯನ್ನು ಮಾಡಲಾಯಿತು.
ದಯಮಾಡಿ ಸನ್ಮಾನ ಸ್ವೀಕರಿಸತಕ್ಕಂಥ
ಈ ಸಮಾರಂಭಕ್ಕೆ
ದಯಮಾಡಿ ಮತ್ತೆ ಮುಂದಿನ
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಶ್ರೀ ಈಶ್ವರ್ ಬಿ ಖಂಡ್ರೆ, ಅರಣ್ಯ ಸಚಿವರು ಉದ್ಘಾಟಕರಾಗಿ ಉದ್ಘಾಟನೆ ಕಾರ್ಯಕ್ರಮ ನಡೆಸಿಕೊಟ್ಟರು. ಅದೇ ಪ್ರಕಾರ ನಮ್ಮ
ದಯಮಾಡಿ.
ನಾಯಕರಾದಂಥ ಯುವ ನಾಯಕ, ಯುವ ಮುಖಂಡ ಈಶ್ವ ಸೂರ್ಯಕಾಂತ್ ನಾಗಮಾರಪಳ್ಳಿ ಸರ್ ಅವರು ಕೂಡ ನಮ್ಮ ಶಿಕ್ಷಕರ ಬಗ್ಗೆ ಅಪಾರ ಗೌರವ, ಅಪಾರ ಕಳಕಳಿ, ಈ ಅನುದಾನ ಶಾಲಾ ಶಿಕ್ಷಕರ ಸಮಸ್ಯೆಗಳನ್ನು ಸ್ಪಂದಿಸಿ ನಮಗೆ ಫ್ರೀಡಂ ಪಾರ್ಕಿನಲ್ಲಿ ಕುಂತಾಗೆ ಹದಿನೈದು ದಿವಸ ಊಟ ವಸತಿಯನ್ನು ನೂರ ಐವತ್ತು ಜನ ಶಿಕ್ಷಕ ಮೋತಿಮಹಲ್ ಹೋಟೆಲ್ ಇಟ್ಟು ಅವರು ಬಹಳಷ್ಟು ಕಷ್ಟಪಟ್ಟು ನಮಗೆ ಅನುದಾನ ಒಳಪಡಿಸ್ಲಕ್ಕೆ ಅವರು ಕೂಡ ಇದರ ಸಹಕಾರಿ ಸಹಕಾರ ಆಗಿದ್ದಾರೆ. ಅದೇ ಪ್ರಕಾರ ಈಗಿರುವಂಥ ನಮ್ಮ ಅರಣ್ಯ ಸಚಿವರು ಈಶ್ವರ್ ಬಿ ಖಂಡ್ರೆ ಅವರು ಒ ಪಿ ಎಸ್ ತೆಗೆದು ಎನ್ ಪಿ ಎಸ್ ತೆಗೆದು ಒ ಪಿ ಎಸ್ ಮಾಡ್ತೀನಿ ಅಂತೇಳಿ ನಮ್ಮ ಸರ್ಕಾರದ ಪ್ರಣಾಳಿಕೆಯಲ್ಲಿ ಇದೆ, ಇದನ್ನು ಮಾಡಿ ಖಂಡಿತ ಮಾಡ್ತೀನಿ ಅಂತೇಳಿ ಶಿಕ್ಷಕರನ್ನು ಉದ್ದೇಶಿಸಿ ಮಾತನ್ನು ಹೇಳಿದ್ದಾರೆ. ಅದೇ ಪ್ರಕಾರ ಸಿ ಸಿ ಎಂ ಸಿ ಅಧ್ಯಕ್ಷರಾದಂಥ ಮೊಹಮ್ಮದ್ ಗೋಸೋದಿನ್ ಅವರು ಹಾಗೂ ನಮ್ಮ ಕೆ ಪಿ ವಿದ್ಯಾಸಂಸ್ಥೆ ಅಧ್ಯಕ್ಷರಾದಂಥ ಬಾಬು ಅಲಿ ಸರ್ ಅವರು ಕೂಡ ಆಗಮಿಸಿದರು. ಸಂತೋಷ್ ಪಾಟೀಲ್ ಝರಾ, ಸಂ ರಮೇಶ್ ಬಿರಾದರ್ ಚಿಟ್ಟ ಮಾಜಿ ಅಧ್ಯಕ್ಷರು, ಜಯರಾಜ್ ಖಂಡ್ರೆ ಉದ್ದಿಮೆದಾರರು ಹಾಗೂ ಚಂದ್ರಕಾಂತ್ ಹೆಬ್ಬಾಳೆ, ಅನೇಕ ನಮ್ಮ ಸ್ನೇಹಿತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸಹಕರಿಸಿ ತನು ಮನ ಧನದಿಂದ ಎಲ್ಲ ರೀತಿಯಲ್ಲಿ ನಮಗೆ ಸಹಕರಿಸಿದರೆ ಅವರಿಗೆಲ್ಲರೂ ನಮ್ಮ ಮುಖ್ಯ ಗುರುಗಳ ಪರವಾಗಿ, ಸಹ ಶಿಕ್ಷಕರ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ನಮ್ಮ ಸೋಮಶೇಖರ್ ಚಿದ್ರಿ ಅವರು ಕೂಡ ನಮಗೆ ಸಮುದಾಯ ಭವನವನ್ನು ಒಂದು ನಯಪೈಸೆ ತೆಗೆದುಕೊಳ್ಳದೆ ನಮಗೆ ಸಹಕರಿಸಿದ್ದಾರೆ. ಅವರಿಗೆ ನಮ್ಮ ಶಿಕ್ಷಕರ ಪರವಾಗಿ, ನಮ್ಮ ಮುಖ್ಯ ಪರವಾಗಿ ನಾನು ಅನಂತ ಕೃತಜ್ಞತೆ ಸಲ್ಲಿಸ್ತೇನೆ. ನಮ್ಮ ಪ್ರಾಥಮಿಕ ಜಿಲ್ಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಅಂತ ಸುಧೀರ್ ರಾಘ ಅವರು ಮೊದಲು ಸಂಶೆಟ್ಟಿ ಅಲ್ಬುಗಿ ಅವರು ಇದ್ರು. ಇತ್ತೀಚೆ ಕೆಲವೇ ಮೂರೇ ತಿಂಗಳದಾಗ ಹೊಸದಾಗಿ ನೇಮಕ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕಗೊಂಡ್ರ. ನಮ್ದು ಪುಣ್ಯ, ನನ್ನ ಭಾಗ್ಯ. ನನ್ನ ನಾ ಪ್ರೌಢಶಾಲೆಯದು ಅವ್ರು ಪ್ರಾಥಮಿಕ ಶಾಲೆಯ ಜಿಲ್ಲಾ ಅಧ್ಯಕ್ಷರಾಗಿ ಈಶ್ವರ್ ಖಂಡ್ರೆ ಅವರು, ಬಾಬು ಅಲಿ ಅವರು ಎಲ್ಲ ಪದಾಧಿಕಾರಿ ನಮ್ಗೆ ಸನ್ಮಾನ ಮಾಡಿದ್ರ ಅಂತೇಳಿ ನಮ್ದು ಹರ್ಷ ವ್ಯಕ್ತಪಡಿಸುತ್ತಾ.
ಎಲ್ಲರಿಗೂ ಸನ್ಮಾನಿಸಬೇಕು.
ಸನ್ಮಾನ ಶಿಕ್ಷ ಉತ್ತಮ ಶಿಕ್ಷಕರು ಎಷ್ಟು ಜನ?
ಉತ್ತಮ ಶಿಕ್ಷಕರಿಗೆ ನಮ್ಮಲ್ಲಿ ಹೈಸ್ಕೂಲ್ನಲ್ಲಿ ಇಪ್ಪತ್ತು ಮುಖ್ಯ ಗುರುಗಳಿಗೆ ಮತ್ತು ಈ ನಲವತ್ತು ಸಹ ಶಿಕ್ಷಕರಿಗೆ ಸನ್ಮಾನಿಸಿ ಪ್ರೌಢಶಾಲೆಯಲ್ಲಿ ಸನ್ಮಾನಿಸಲಾಯಿತು. ಮತ್ತು ಅವಾರ್ಡ್ ಕೊಟ್ಟು ನಮ್ಮ ವಿಜಯ್ ಶ್ರೀ ಹೆಲ್ತ್ ಕೇರ್ ಮಾಲೀಕರಂತ ಡಾಕ್ಟರ್ ಸಚಿನ್ ಪಾಟೀಲ್ ಅವರು ಈ ಶಿಕ್ಷಕರನ್ನು ಮೂಮೆಂಟು ಮೂಮೆಂಟು ಎಷ್ಟು ಹತ್ತು ಅಷ್ಟು ಕಾಣಿಕೆ ರೂಪದಲ್ಲಿ ಕೊಟ್ಟು ಅವ್ರನ್ನೂ ಕೂಡ ಬಹಳ ಸಹಕಾರ ಮಾಡ್ಯಾರ. ಈ ಕಾರ್ಯಕ್ರಮಕ್ಕೆ ಅವರಿಗೂ ಕೂಡ ನಾ ಕೃತಜ್ಞತೆ ಸಲ್ಲಿಸುತ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲೆ ಹಾಗೂ ಮುಖ್ಯೋಪಾಧ್ಯಾಯರ ಸಂಘ ಜಂಟಿಯಾಗಿ ಇವತ್ತಿನ ದಿನ ಶಿಕ್ಷಕರ ದಿನಾಚರಣೆ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಅರಣ್ಯ ಸಚಿವರಾದಂಥ ಶ್ರೀಯುತ ಈಶ್ವರ್ ಬಿ ಖಂಡ್ರೆ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಉದ್ಘಾಟನೆಯಲ್ಲಿ ಶಿಕ್ಷಕರ ಬಗ್ಗೆ ಏನು ಅನ್ನಿಸ್ತದೆ ಅನ್ನುವಂಥ ಮಾತು ಸವಿವರವಾಗಿ ತಿಳಿಸಿ ಮತ್ತು ಈ ಕಾರ್ಯಕ್ರಮದಲ್ಲಿ ಸುಮಾರು ಐವತ್ತರಿಂದ ಇಪ್ಪತ್ತೈದರಿಂದ ಐವತ್ತು ಶಿಕ್ಷಕರಿಗೆ ಗೌರವ ಸನ್ಮಾನ ಮಾಡಿದ್ರು. ವಿಶೇಷವಾಗಿ ಉತ್ತಮ ಶಿಕ್ಷಕರಿಗೆ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಅಂದ ಅತಿಥಿಗಳಾಗಿ ಶ್ರೀಯುತ ಬಾಬು ವಾಲಿ, ಅಧ್ಯಕ್ಷರು ಕೆ ಪಿ ಶಿಕ್ಷಣ ಸಂಸ್ಥೆ ಬೀದರ್, ಹಾಗೂ ಜಯರಾಜ್ ಖಂಡ್ರೆ, ಉದ್ಯಮಿಗಳು ಬೀದರ್, ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಸೋಮಶೇಖರ್ ಬಿರಾದರ್ ಹಾಗೂ ರಮೇಶ್ ಬಿರಾದರ್ ಹಾಗೂ ಇನ್ನು ಅನೇಕ ಮಹಾ ಮಹಾತೀತ ಗಣ್ಯರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಎಲ್ಲರೂ ಶಿಕ್ಷಕರ ಬಗ್ಗೆ ಕಳಕಳಿ ಇರಬೇಕು, ಶಿಕ್ಷಕರು ಸಮಾಜದ ಒಂದು ಬೆನ್ನೆಲುಬು ಅನ್ನುವಂಥ ಮಾತು. ಅದೇ ರೀತಿಯಾಗಿ ಮುಖ್ಯವಾಗಿ ನಮ್ಮ ಸೂರ್ಯಕಾಂತ್ ನಾಗಮಾರಪಳ್ಳಿಯವರು ಸಹ ಶಿಕ್ಷಕರ ಬಗ್ಗೆ ತಮ್ಮ ಕಳಕಳಿಯನ್ನು ವ್ಯಕ್ತಪಡಿಸಿ ಶಿಕ್ಷಕರಿಗೆ ಯಾವ ರೀತಿ ನ್ಯಾಯ ಸಿಗಬೇಕು ಅನ್ನುವಂಥ ಮಾತು ಅವರು ಹೇಳಿದರು. N P S O P S ಬಗ್ಗೆ ಮಾನ್ಯ ಸಚಿವರು ಇದು ಬರುವ ದಿನಗಳಲ್ಲಿ ನಾವು ಖಂಡಿತವಾಗಿ ನಮ್ಮ ಗ್ಯಾರಂಟಿಯಲ್ಲಿ ಇದೆ, ಅದು ಒಂದು ನಮ್ಮ ಆಶ್ವಾಸನೆಯಲ್ಲಿ ಅದು ಮಾಡಿಕೊಡ್ತೀವಿ ಅನ್ನುವಂಥ ಮಾತು ಮಾನ್ಯ ಸಚಿವರು ತಿಳಿಸಿದರು. ಈ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಆ, ತಾಲೂಕಾ ಅಧ್ಯಕ್ಷ ನಮ್ಮ ಸ ನಮ್ಮ ಪ್ರೌಢಶಾಲೆಯ ಅಧ್ಯಕ್ಷರಾದಂಥ ನಮ್ಮ ಮಿತ್ರರಾದಂಥ ವಿಜಯಕುಮಾರ್ ಪಾಟೀಲ್ ಅವರು ಬಹಳ ಶ್ರಮ ಪಟ್ಟರು ಈ ಕಾರ್ಯಕ್ರಮ ಆಗಬೇಕಾದ್ರೆ. ಅದಕ್ಕೆ ಈ ಕಾರ್ಯಕ್ರಮ ಶ್ರೇಯಸ್ಸನ್ನು ಈ ಪ್ರಾ ಪ್ರೌಢಶಾಲೆಯ ಮುಖ್ಯ ಗುರುಗಳ ಸಂಘದ ಅಧ್ಯಕ್ಷರಾದ ಪಾಟೀಲ್ ಅವರಿಗೆ ಸಲ್ಲಿಸ್ತದೆ ಸಲ್ಲುತ್ತದೆ. ಅದೇ ರೀತಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾ ಅಧ್ಯಕ್ಷರಾದಂಥ ಶ್ರೀ ಶ್ರೀನಿವಾಸ್ ಬರೂರ್ಕರ್ ಅವರು ಸಹ ಅನೇ ಅನೇಕ ಬಹಳಷ್ಟು ಕಷ್ಟಪಟ್ಟು ಈ ಕಾರ್ಯಕ್ರಮವನ್ನು ತ ಎಲ್ಲರೂ ಕೂಡಿ ತಯಾರು ಮಾ ಇದಕ್ಕೆ ಪ್ರೋಗ್ರಾಮನ್ನು ಚಾಕೌಟ್ ಮಾಡಿ ಒಂದು ಸಕ್ಸಸ್ಫುಲ್ಲಾಗಿ ಮಾಡಿದ್ದೀವಿ ಅನ್ನುವಂಥ ಮಾತು ಹೇಳುತ್ತಾ, ಎಲ್ಲರಿಗೆ ಆ, ರುಚಿಕರವಾದಂಥ ಭೋಜನೆಯನ್ನು ತಯಾರಿಸಿ ಎಲ್ಲ ಶಿಕ್ಷಕರಿಗೆ, ಬಂದಂಥ ಶಿಕ್ಷಕರಿಗೆ ಸನ್ಮಾನ ಹಾಗೂ ಊಟ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಯಿತು. ಈ ಕಾರ್ಯಕ್ರಮ ಉತ್ತಮ ರೀತಿಯಿಂದ ಜರುಗ್ತು ಅನ್ನುವಂಥ ಮಾತು ಹೇಳುತ್ತಾ, ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.